Hello ಸ್ನೇಹಿತರೆ, good morning, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಇವಾಗ ಟೈಮ್ ಬಂದುಬಿಟ್ಟು ಫೈವ್ ತರ್ಟಿ ಆಗಿದೆ. ಸೊ ಮಾರ್ನಿಂಗ್ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಹಿಟ್ಟನ್ನು ಕಲಸಿ ಇಟ್ಕೊಳ್ತಾ ಇದ್ದೀನಿ. ಅಂದರೆ ನೀವು ಒಬ್ಬಟ್ಟಿಗೆ ಕಣಕ ಕಲಸಿಟ್ಕೊಳ್ತೇವಲ್ವ, ಸೊ ಆ ಥರ ಕಲಸಿ ಇಟ್ಕೊಳ್ತಾ ಇದ್ದೀನಿ. ತುಂಬ ದಿನ ಆಯಿತು ಸ್ನೇಹಿತರೆ, ನಾನು ತರಕಾರಿ ಒಬ್ಬಟ್ಟು ತಿನ್ನಬೇಕು ಅಂತ ಹೇಳ್ಬಿಟ್ಟು ತುಂಬ ಲಾಂಗ್ ಟೈಮ್ ಆಯಿತು ನಾನು ಮಾಡಿಬಿಟ್ಟು. ಹಾಗಾಗಿ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ನಾನು ಹಿಟ್ಟನ್ನು ಕಲಸಿಟ್ಕೊಳ್ತೀನಿ. ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ಸೊ ಬೇಳೆ ಒಬ್ಬಟ್ಟಾಗಿರ್ಬೋದು, ಈ ಥರ ತರಕಾರಿ ಒಬ್ಬಟ್ಟು ಯಾವುದೇ ಆಗಿರಲಿ, ಹಿಟ್ಟು ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ಮೊದಲು ನಾನು ಹಿಟ್ಟನ್ನೆಲ್ಲ ಕಲಸಿ ಇಟ್ಕೊಂಡು ಅದಕ್ಕೆ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ತೆಗೆದಿಡ್ತೀನಿ. ಹಾಗೆ ಸ್ವಲ್ಪ ಬಿಸಿನೀರು ಅದೆಲ್ಲ ಕುಡಿದು ಹಾಗೆ ಹೊರಗಡೆ ಕಸ ಗುಡಿಸ್ಕೊಂಡು ಒಂದು ಪುಟ್ಟ ರಂಗೋಲಿ ಹಾಕ್ಕೊಂಡಿದ್ದೀನಿ ಐದರಿಂದ ಐದು ಅಂಕೆ. ಹಾಗೆ ತುಳಸಿ ಗಿಡದ ಮುಂದೆ ಒಂದು ರಂಗೋಲಿ ಹಾಕ್ಕೊಂಡು ದೀಪ ಹಚ್ಚಿಟ್ಟಿದ್ದೀನಿ. ದೀಪ ಯಾಕೆಂದರೆ ಸ್ನೇಹಿತರೆ, ಇದು ನಿನ್ನೆ ಈವ್ನಿಂಗ್ ಹಚ್ಚಿಟ್ಟಿರುವಂಥ ದೀಪ, ಅಂದರೆ ತುಳಸಿ ಗಿಡಕ್ಕೆ ಈವ್ನಿಂಗ್ ಒಂದು ದೀಪ ಹಚ್ಚಿದೆ. ಸೊ ಅದು ಗಾಳಿಗೆ ಶಾಂತಿಯಾಗಿ ಹೋಗಿತ್ತು, ಉರ್ದೇ ಇರಲಿಲ್ಲ. ಎಣ್ಣೆ ಬತ್ತಿ ಹಾಗೆ ಇತ್ತಲ್ವ, ಸೊ ಅದನ್ನು ಮತ್ತೆ ಒಳಗಡೆ ಒಯ್ಯೋದಕ್ಕೆ ಮನಸ್ಸಾಗಲಿಲ್ಲ. ಮಾರ್ನಿಂಗ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ದೀಪನ ಹಚ್ಚಿ ಇಟ್ಟಿದ್ದೀನಿ. ಅದನ್ನು ಮತ್ತೆ ಒಳಗಡೆ ತಂದರೆ ಏನೋ ಒಂಥರ ಫೀಲ್ ಇರುತ್ತೆ, ಹಾಗಾಗಿ ಹೊರಗಡೆನೇ ಅದನ್ನು ತಿರ್ಗಾ ಹಚ್ಚಿಬಿಟ್ಟು ಬಂದೆ ನಾನು. ಹಚ್ಚಿ ಮತ್ತೆ ನಾನು ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಬಿಸಿನೀರು ಅದೆಲ್ಲ ಕುಡಿದು ಮಕ್ಕಳನ್ನ ಎಬ್ಬಿಸಿ ಅವರಿಗೆ ಫ್ರೆಶ್ ಅಪ್ ಮಾಡಿಸಿ ಸ್ವಲ್ಪ ಕಾಳು ಅದೆಲ್ಲ ಹಾಕಿ ಕೊಟ್ಟಿದ್ದೀನಿ. ಸೊ ಅಂಬ್ಲಿನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ. ಅಂದರೆ ಸಡನ್ಲಿ ಒಂದರಿಂದ ಒಂದು ಕೊಡೋಕೆ ಹೋಗಲ್ಲ, ಸ್ವಲ್ಪ ಕಾಳು ತಿಂದ್ಬಿಟ್ಟು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಬಿಡ್ತೀನಿ. ಆನಂತರ ಅಂಬ್ಲಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಅಂಬ್ಲಿ ಕುಡಿದ ಮೇಲೆ, ಅಂಬ್ಲಿ ಕುಡಿದು ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ನಂತರನೇ ನಾನು ತಿಂಡಿ ಕೊಡೋದು. ಇವಾಗ ಟೈಮ್ ಬಂದುಬಿಟ್ಟು ಆಲ್ರೆಡಿ ಏಳುವರೆ ಆಗ್ತಾ ಬಂತು. ಸೊ ಇವಾಗ ನಾನು ತಿಂಡಿಗೆ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬಿಸಿ ರೈಸ್ ಮಾಡಿದೆ. ನೀವು ರಾತ್ರಿ ರೈಸಿಗೂ ಇದನ್ನು ಮಾಡ್ಕೊಳ್ಬೋದು, ಬಟ್ ನಾನಿಲ್ಲಿ ಬಿಸಿ ರೈಸ್ ರೈಸ್ ನೈಟ್ ಇರಲಿಲ್ಲ. ಸೊ ಹಾಗಾಗಿ ಬಿಸಿ ರೈಸ್ನೇ ಮಾಡ್ಕೊಂಡಿದ್ದೆ. ಅಂದರೆ ನಾನು ಹೊರಗಡೆ ಎಲ್ಲ ಕ್ಲೀನ್ ಮಾಡೋಕ್ಕೆ ಹೋಗಿದ್ನಲ್ವ, ಸೊ ಆವಾಗಲೇ ರೈಸಿಗೆ ಇಟ್ಕೊಂಡು ಹೋಗಿದ್ದೆ. ಸ್ವಲ್ಪ ತಣ್ಣಗಾಗಿತ್ತು, ಅದಕ್ಕೆ ನಾನು ಹಸಿಮೆಣ್ಸಿನ್ಕಾಯನ್ನ ಆ್ಯಡ್ ಮಾಡಿ ರುಬ್ಕೊಂಡಿದ್ದೀನಿ. ಸೊ ಮಿಕ್ಸಿನ ಆನ್ ಆಫ್ ಆನ್ ಆಫ್ ಮಾಡಿ ನೀವು ಮಿಕ್ಸಿ ಮಾಡ್ಕೊಳ್ಳಿ, ನೀರು ಹಾಕೋದಕ್ಕೆ ಹೋಗಬೇಡಿ. ನೀರು ಹಾಕಿದರೆ ತುಂಬಾ ತೆಳುವಾಗುತ್ತೆ, ಸರಿಯಾಗಲ್ಲ. ಅದರ ನೆಕ್ಸ್ಟು ನಾನು ತರಕಾರಿ ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಈರುಳ್ಳಿನ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟು ಮತ್ತು ಸೌತೆಕಾಯಿ ತುರಿದಿಟ್ಕೊಂಡಿದ್ದೆ. ಸೌತೆಕಾಯಲ್ಲಿರ್ತಕ್ಕಂಥ ನೀರಿನ ಅಂಶ ತೆಗಿಬೇಕು, ತೆಗೆದುಬಿಟ್ಟೆ ನಾವು ಹಾಕಬೇಕು, ಇಲ್ಲಾಂದರೆ ನೀರು ಅಂಬ್ಲಿ ಅಂಬ್ಲಿ ಥರ ಆಗೋಗ್ಬಿಡುತ್ತೆ ರೈಸ್ ಅದೆಲ್ಲ. ಹಾಗಾಗಿ ಸೌತೆಕಾಯಲ್ಲಿರೋ ನೀರು ತೆಗೆದಿದ್ದೆ. ಹಾಗೆ ಸ್ನೇಹಿತರೆ, ನಿಮಗೆ ಇನ್ನೂ ಬೇಕಿದ್ದರೆ ತರಕಾರಿ ಆ್ಯಡ್ ಮಾಡ್ಬೋದು. ಅಂದರೆ ಕ್ಯಾಪ್ಸಿಕಮ್ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋಬೋದು, ಆಮೇಲೆ ಕೋಸ್ ಹಾಕ್ಕೋಬೋದು. ಸೊ ನಿಮಗೆ ಯಾವುದೆಲ್ಲ ತರಕಾರಿ ಇಷ್ಟ ಆಗುತ್ತೋ ಅದು ಹಾಕ್ಬೋದು. ಸೊಪ್ಪು ಕೂಡ ಆ್ಯಡ್ ಮಾಡ್ಬೋದು, ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ನಿಮಗೆ ಯಾವುದು ಸೊಪ್ಪು ಇಷ್ಟ ಆಗುತ್ತೋ ಅದನ್ನೆಲ್ಲ ಹಾಕಿ ಮಾಡ್ಬೋದು. ನಾನು ಜಾಸ್ತಿ ಸೊಪ್ಪುಗಳಿದ್ದಾಗ, ತರಕಾರಿಗಳಿದ್ದಾಗ ಆ ಥರ ಮಾಡ್ತಿದ್ದೆ. ಬಟ್ ಇವಾಗ ತುಂಬ ದಿನ ಆಗಿತ್ತು ಮಾಡಿಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ. ಇವಾಗ ಅದನ್ನೆಲ್ಲ ಹಾಕ್ಬಿಟ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಣಕನ ಸ್ವಲ್ಪ ತೆಗೆದಿಟ್ಟಿದ್ದೀನಿ ಸ್ನೇಹಿತರೆ. ನಾನು ಪೂರ್ತಿ ತೊಗೊಂಡಿಲ್ಲ, ಯಾಕೆಂದರೆ ಸಂಜೆ ಸ್ವಲ್ಪ ಬೇಳೆ ಒಬ್ಬಟ್ಟು, ಸಾರಿ ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಹಾಗಾಗಿ ಸ್ವಲ್ಪ ಕಣಕ ಎತ್ತಿಟ್ಟು ಸ್ವಲ್ಪ ಕಣಕದಲ್ಲೇ ತೊಗೊಂಡೆ, ಒಂದು ಅರ್ಧ ಕಣಕ ತಕ್ಕೊಂಡಿದ್ದೀನಿ. ತಕ್ಕೊಂಡು ನಾನಿವಾಗ ತರಕಾರಿ ಒಬ್ಬಟ್ಟನ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ಹೇಗೆ ಬೇಳೆ ಒಬ್ಬಟ್ಟನ್ನು ತಟ್ಕೊಳ್ತೀವೋ ಅದೇ ರೀತಿ ತಟ್ಕೊಂಡ್ಬಿಟ್ಟು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸೊ ಒಬ್ಬಟ್ಟು ರೆಡಿ ಆಯಿತು. ಸೊ ಇವಾಗ ಒಬ್ಬಟ್ಟು ರೆಡಿ ಆಯಿತು ಸ್ನೇಹಿತರೆ. ಮಕ್ಕಳಿಗೆ ಟಿಫನ್ಗೂ ಕೂಡ ಹಾಕಿ ಕೊಟ್ಟಿದ್ದೀನಿ. ಸೊ ಮಗಳಿಗೆ ಬಾಕ್ಸ್ ರೆಡಿ ಮಾಡಬೇಕು. ಹಾಗೆ ಇವಾಗ ಏನಪ್ಪ ನಾನು ತಿಂತಾ ಇದ್ದೀನ ಇಲ್ಲ ಸ್ನೇಹಿತರೆ, ಇವಾಗ ಇನ್ನೂ ನಂದು ಸ್ನಾನ ಪೂಜೆ ಆಗಬೇಕು. ಇದು ಬಂದುಬಿಟ್ಟು ನಮ್ಮ ಮನೆ ಹಿಂದ್ಗಡೆ ಅವ್ರಿಗೆ, ಹಿಂದ್ಗಡೆ ಒಬ್ಬರು ಅಮ್ಮ ಇದ್ದಾರೆ, ಅವ್ರು ತುಂಬ ಪರಿಚಯ ನಮಗೆ. ಅವರು ಅವ್ರ ಸೊಸೆಗೇನೋ ಮೊನ್ನೆ ಬಬ್ಕೆ ಊಟ ತೊಗೊಂಡು ಬಂದಿದ್ರಂತೆ. ಅವರು ನನಗೆ ಬುತ್ತಿ ಅದೆಲ್ಲ ಕೊಟ್ಟಿದ್ದರು. ಸೊ ಆ ತಟ್ಟೆನ ಖಾಲಿ ವಾಪಸ್ ಕೊಡೋದಕ್ಕೆ ಮನಸ್ಸಾಗಲಿಲ್ಲ. ಸೊ ಹಾಗಾಗಿ ಒಂದೆರಡು ಬಿಸಿವು ತರಕಾರಿ ಒಬ್ಬಟ್ಟು ಕೊಟ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು, ಅಂದರೆ ಪ್ರೆಗ್ನೆಂಟ್ ಇದ್ದಾಗ ಏನೇನೋ ತಿನ್ನಬೇಕು ಅನ್ನಿಸ್ತಿರತ್ತೆ, ನಮ್ಮ ಕೈಯಿಂದ ಊಟ ಮಾಡಬೇಕು ಅನ್ನಿಸ್ತಿರಲ್ವಲ್ಲ. ಸೊ ಹಾಗಾಗಿ ಇದೆರಡು ಕೊಟ್ಬಿಟ್ಟು ಬರ್ತೀನಿ.
ಸ್ನೇಹಿತರೆ, ಇವಾಗ ನನ್ನ ಮಗನ ಸ್ಕೂಲ್ ಹತ್ರ ಬಂದಿದ್ದೀನಿ. ಬಟ್ ಹನ್ನೊಂದುವರೆಗೆಲ್ಲ ಎಕ್ಸಾಮ್ ಮುಗಿಯುತ್ತಲ್ವ, ಸೊ ಇಲ್ಲಿಂದ ನಾನು ಮನೆಗೆ ಹೋಗ್ಬಿಟ್ಟು ಏನಾದರೂ ತಿಂದು ಒಂದು ಎರಡು ನಿಮಿಷ ಕುತ್ಕೊಂಡೆ ಅಂದರೆ ಆಲ್ರೆಡಿ ಹನ್ನೊಂದು ಆಗಿರುತ್ತೆ. ಮತ್ತೆ ಅಲ್ಲಿಂದ ವಾಪಸ್ ಬರಬೇಕು. ಅದಕ್ಕೆ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಟಿಫನ್ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗೆ ಬಂದಿದ್ದೀನಿ. ಇನ್ನು ಹನ್ನೊಂದುವರೆಗೆ ಎಕ್ಸಾಮ್ ಮುಗಿದ ಮೇಲೇ ಇವನು ಕರ್ಕೊಂಡೆ ಸೀದಾ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿವರೆಗೂ ಇದೇ ಚರ್ಚ್ ಹತ್ರನೇ ಕುತ್ಕೊಂಡಿರ್ತೀನಿ. ಸೊ ಇದು ಚರ್ಚು. ಸೊ ಚರ್ಚ್ ಎದುರುಗಡೆನೆ ಕುತ್ಕೊಂಡಿರ್ತೀನಿ, ಏನು ಮಾಡೋದು.
ಒಂದು ಅರ್ಧ ಗಂಟೆ ಕುತ್ಕೊಂಡೆ ಸ್ನೇಹಿತರೆ, ಸಿಕ್ಕಾಪಟ್ಟೆ ಬೋರ್ ಆಗ್ತಾಯಿತ್ತು. ಈ ಬಸ್ಗಳು ಕಾಯೋದು ಅಥವಾ ಯಾರಾದರೂ ಬರ್ತಾರೆ ಅಂದರೆ ಕಾಯೋದು, ಇದೆಲ್ಲ ಆಗದೆ ಇರೋದು. ಮನೇಲಿ ಎಷ್ಟಾದರೂ ಕೆಲಸ ಮಾಡ್ಬೋದು. ಸೊ ಮನೇಲಿ ಕೆಲಸ ಮಾಡ್ತಾಯಿದ್ರೆ ಟೈಮ್ ಬೇಗ ಬೇಗ ಹೋಗುತ್ತೆ. ಇವತ್ತು ಒಂದೂವರೆ ತಾಸನ್ನು ನಾನು ಒಂದು ದಿನ ಕಾದಾಗ ಲೆಕ್ಕ ಆಯಿತು. ಸೊ ತುಂಬಾ ಬೋರ್ ಆಗ್ತಾಯಿತ್ತು, ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅದರಲ್ಲಿ ಬೇರೆ ಸುತ್ತ ಮರಗಿಡಗಳಿದೆ, ಅದರದ್ದೆಲ್ಲ ತಂಪು ಗಾಳಿ ಬೀಸ್ತಾ ಇದೆ. ನನಗೆ ನೋಡಿದರೆ ಸಿಕ್ಕಾಪಟ್ಟೆ ನಿದ್ದೆ ಬೇರೆ ಬರ್ತಾಯಿತ್ತು. ಸೊ ಸುಮ್ಮನೆ ಕುತ್ಕೊಂಡು ನಿದ್ದೆ ಬೇರೆ ಬರ್ತಾ ಇತ್ತಲ್ವ ಅಂತ ಹೇಳ್ಬಿಟ್ಟು ನಾನು ನೆರಳಲ್ಲಿ ಹಾಗೇನೇ ವಾಕ್ ಮಾಡ್ತಾಯಿದ್ದೆ, ಯಾವಾಗ ಬಿಡ್ತಾರೋ ಸ್ಕೂಲು ಅಂತ ಹೇಳ್ಬಿಟ್ಟು. ಇವಾಗ ಟೈಮ್ ಬಂದುಬಿಟ್ಟು ಹತ್ತು ಮುಕ್ಕಾಲಾಗಿದೆ. ಸೊ ಇನ್ನೂ ಮುಕ್ಕಾಲು ಗಂಟೆ ಕಾಯಬೇಕು ನಾನು. ಸೊ ಇವಾಗ ಸ್ನೇಹಿತರೆ ಟೈಮ್ ಬಂದುಬಿಟ್ಟು ಹನ್ನೊಂದು ಕಾಲಾಯಿತು. ಸೊ ಹನ್ನೊಂದು ಕಾಲು ಎಕ್ಸಾಮ್ ಎಲ್ಲ ಮುಗಿಯುತ್ತೆ ಅನಿಸುತ್ತೆ. ಇವಾಗ ರೀಸರಿಗೆ ಬಿಡ್ತಾ ಇದ್ದಾರೆ. ಸೊ ರೀಸರಿಗೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆಲ್ಲ ಲೈನ್ ಹಚ್ಚಿಸ್ತಿದ್ದಾರೆ. ಸೊ ಒಂದೊಂದು ಕ್ಲಾಸ್ದು ಒಂದು ಒಬ್ಬೊಬ್ಬರು ಕರ್ಕೊಂಡು ಹೋಗಿ ಬರ್ತಾರೆ. ಯಾಕೆಂದರೆ ಮಕ್ಕಳಲ್ವಾ ತುಂಬ ಕಿತ್ಮೆ ಮಾಡ್ತಾರೆ. ಅದರಲ್ಲೂ ಗಂಡು ಮಕ್ಕಳು ಕೇಳ್ತೀರಾ, ಸಿಕ್ಕಾಪಟ್ಟೆ ಕಿತ್ಮೆ, ಇಷ್ಟಿಷ್ಟರಲ್ಲೇ ಜಗಳ ಮಾಡ್ಕೊಂಡಿರ್ತಾರೆ, ಸಿಕ್ಕಾಪಟ್ಟೆ ಫೈಟಿಂಗ್ಸ್ ಎಲ್ಲ ಆಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ಸಿಸ್ಟರ್ಸೇ ಕರ್ಕೊಂಡು ಹೋಗ್ತಿರ್ತಾರೆ. ವಾಶ್ರೂಮ್ವರೆಗೂ ಕರ್ಕೊಂಡು ಹೋಗ್ತಾರೆ. ನೋಡ್ತಿರ್ಬೋದು ಅಲ್ಲಿ ಸಿಸ್ಟರ್ ಹೊರಟಿದ್ದಾರೆ. ಸೊ ಹಿಂದ್ಗಡೆ ಕೈ ಕಟ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವ್ರನ್ನ ಲೈನ್ ಮಾಡಿಕೊಂಡು ಒಂದೊಂದು ಕ್ಲಾಸ್ ಅವ್ರನ್ನ ಕರ್ಕೊಂಡು ಹೋಗಿ ಬರ್ತಾರೆ.
ಸ್ನೇಹಿತರೆ, ಇವಾಗ ಮಗನ ಸ್ಕೂಲಿಂದ ಕರ್ಕೊಂಡು ಬಂದು ಸ್ವಲ್ಪ ಊಟ ಮಾಡಿ ಒಂದು ಅರ್ಧ ಗಂಟೆ ಬಿಟ್ಟು ಮತ್ತೆ ಕಿಚನ್ಗೆ ಬಂದಿದ್ದೀನಿ. ಸೊ ನಾನು ಬೆಳಗ್ಗೆನೆ ಒಬ್ಬಟ್ಟಿಗೆ ಹಿಟ್ಟು ಕಲಸಿಟ್ಟಿದ್ದೆ. ಸೊ ಇದು ಕಾಯಿ ತುರಿ, ಅಂದರೆ ಹಸಿ ಕೊಬ್ಬರಿ ಇತ್ತು, ಒಂದೆರಡು ಬಟ್ಲು ಹಾಗೇನೆ ಇತ್ತು. ಸೊ ಇದ್ರದ್ದೇ ಇವತ್ತು ಒಬ್ಬಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು, ಬಟ್ ಇದು ದೊಡ್ಡದಾಗಿ ತುರಿದಿಟ್ಕೊಂಡಿದ್ದೀನಿ. ಇದನ್ನು ನೈಸಾಗಿ ಒಂದು ಸ್ವಲ್ಪ ಗ್ರೈಂಡ್ ಮಾಡ್ಕೊತೀನಿ, ತೀರಾ ನೈಸಲ್ಲ. ಸೊ ನೀರು ಹಾಕಬಾರ್ದು, ಹಾಗೇನೆ ಗ್ರೈಂಡ್ ಮಾಡಬೇಕು.
ಸ್ನೇಹಿತರೆ, ಇವಾಗ ನಾನು ಈ ಹದದಲ್ಲಿ ಕಾಯಿನ ಪುಡಿ ಮಾಡ್ಕೊಂಡಿದ್ದೀನಿ, ಅಂದರೆ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತುಂಬ ನೈಸಾಗಿ ಮಾಡಬಾರ್ದು ಸ್ನೇಹಿತರೆ. ತುಂಬ ನೈಸಾಗಿ ಮಾಡಿದ್ವಿ ಅಂದರೆ ಏನಾಗುತ್ತೆ ಅಂದರೆ ಅದು ನಮಗೆ ಕಾಯಿ ಒಬ್ಬಟ್ಟು ತಿಂತಾ ಇದ್ದೀವಿ ಅನ್ನೋ ಥರ ಫೀಲ್ ಆಗಲ್ಲ. ಸೊ ತಿನ್ನುವಾಗ ಸೊ ಸ್ವಲ್ಪ ಒಂದು ಸ್ವಲ್ಪ ಎಡೆ ಗುಂಜಷ್ಟಾದರೂ ನಮ್ಮ ಬಾಯಿಗೆ ಸ್ವಲ್ಪ ಕೊಬ್ಬರಿ ಸಿಕ್ಕರೆ ಸೊ ಓಕೆ, ನಾವು ಕಾಯಿ ಒಬ್ಬಟ್ಟು ತಿಂತಾ ಇದ್ದೀವಿ ಅನ್ನೋ ಥರ ಫೀಲ್ ಇರುತ್ತೆ. ಸೊ ಇವಾಗ ನಾನು ಎರಡು ರೌಂಡ್ ಇದನ್ನು ರುಬ್ಕೊಂಡಿದ್ದೀನಿ. ಸೊ ಇದಕ್ಕೆ ಸ್ವಲ್ಪನೂ ಕೂಡ ನೀರು ಆ್ಯಡ್ ಮಾಡಬಾರ್ದು. ಹಾಗೆ ಅದು ಮಿಕ್ಸಿ ಆಫ್ ಆಗ್ತಿದೆ ಅಂದರೆ ನೀವು ಆನ್ ಆಫ್ ಆನ್ ಆಫ್ ಮಾಡಿಕೊಂಡು ನೀವು ರುಬ್ಕೊಳ್ಳಿ, ಬೇಗನೂ ರುಬ್ಬೋದಾಗುತ್ತೆ. ಹಾಗೆ ಮಿಕ್ಸಿನೂ ಕೂಡ ಬೇಗ ಬೇಗ ಆಫ್ ಆಗೋದಿಲ್ಲ. ನೆಕ್ಸ್ಟ್ ಸ್ನೇಹಿತರೆ, ಇದಕ್ಕೆ ಅಷ್ಟು ಕಾಯಿ ತುರಿಗೆ ನಾನು ಎರಡೂವರೆ ಕುಡಿಕೆಯಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವೀಟ್ ಮುಂದೆ ಇದ್ದರೆ ಸೊ ತುಂಬ ಚೆನ್ನಾಗಿರುತ್ತೆ. ಹಾಗೆ ತುಂಬ ದಿನವೂ ನಾವು ಸ್ಟೋರ್ ಮಾಡಿ ಇಡ್ಬೋದು. ಸೊ ಎಷ್ಟು ದಿನ ಸ್ಟೋರ್ ಮಾಡಿಟ್ರೂ ಕೂಡ ಕೆಡೋದಿಲ್ಲ. ಹಾಗೆ ಇದಕ್ಕೆ ನೀರು ಬಂದುಬಿಟ್ಟು ನಾನಿಲ್ಲಿ ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ. ನೀರು ಕೂಡ ಜಾಸ್ತಿ ಹಾಕ್ಕೊಳ್ಬಾರ್ದು, ಹಾಗಾಗಿ ನೀರನ್ನು ಸ್ವಲ್ಪ ನೋಡಿಬಿಟ್ಟು ಹಾಕ್ಕೊಳ್ಳಿ. ಬೆಲ್ಲ ಜಸ್ಟ್ ಕರಗೋದಕ್ಕೆ ಮಾತ್ರ, ಅಂದರೆ ಸ್ಟ್ರೈನರಲ್ಲಿ ಸೋಸ್ ಸೋಸ್ತಿರ್ತೀವಲ್ವ, ಸೊ ಅದು ಕೆಳಗಡೆ ಇಳೀಲಿ ಅನ್ನೋ ಒಂದು ಕಾರಣಕ್ಕಷ್ಟೇ. ಸೊ ನೋಡಿ, ಇವಾಗ ನಾನು ಕರಗಿಸ್ತಕ್ಕಂಥ ಬೆಲ್ಲನ ಕಾಯಿ ಏನು ರುಬ್ಕೊಂಡು ಇಟ್ಕೊಂಡಿದ್ವಲ್ವ, ಸೊ ಅದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ನೀರನ್ನು ಆ್ಯಡ್ ಮಾಡಿಲ್ಲ. ಸೊ ಇಷ್ಟೇ ನೀರು ಸಾಕಾಗುತ್ತೆ. ತುಂಬ ತೆಳುವಾಯಿತು ಅಂತ ಅನಿಸುತ್ತಲ್ವ ನಿಮಗೆಲ್ಲ. ಇವಾಗ ನಾನು ಮಿಕ್ಸ್ ಮಾಡಿ ತೋರಿಸ್ತೀನಿ. ಅದಕ್ಕೆ ಹೇಳಿದ್ದು ಸ್ನೇಹಿತರೆ, ಕಾಯಿನ ರುಬ್ಬುವಾಗ ಯಾವಾಗಲೂ ನಾವು ನೀರನ್ನು ಹಾಕ್ಕೊಳ್ಬಾರ್ದು ಅಂತ ಹೇಳ್ಬಿಟ್ಟು. ಇವಾಗ ಕೊಬ್ಬರಿ ಮತ್ತು ಬೆಲ್ಲ ಅದನ್ನೆಲ್ಲ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಒಳ್ಳೆ ಹದದಲ್ಲಿ ಬರುತ್ತೆ. ಹಾಗೆ ಇವಾಗ ನಾವು ಕೊಬ್ಬರಿನ ಕುದಿಸ್ತಿರ್ತೀವಲ್ವ, ಸೊ ಅದರಲ್ಲೂ ಕೂಡ ಸ್ವಲ್ಪ ಆಯಿಲ್ ಅಂಶ ಬರುತ್ತೆ. ಅಂದರೆ ಕೊಬ್ಬರಿ ಬೇಯಿಸಿ ಬೇಯಿಸ್ದಾಗೆ ಅದರಲ್ಲಿ ಸ್ವಲ್ಪ ಎಣ್ಣೆ ಅಂಶನೂ ಕೂಡ ಬರ್ತಿರುತ್ತೆ. ಸೊ ಅವಾಗ ನೀರು ನಮಗೆ ಹದವಾಗಿ ಆಗುತ್ತೆ. ಇವಾಗ ಇಷ್ಟ ಆಗಿದೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಒಂದು ಸ್ಪೂನಷ್ಟು ನಾನಿಲ್ಲಿ ಏಲಕ್ಕಿ ಶುಂಠಿ ಪುಡಿನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲ ಏಲಕ್ಕಿ ಶುಂಠಿ ಪುಡಿ ಕೊಬ್ಬರಿ ಬೆಲ್ಲದ ಜೊತೆ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಬೇಯಿಸ್ಕೊಳ್ಳೋಣ ಸ್ನೇಹಿತರೆ. ಇದನ್ನು ಬೇಯಿಸುವಾಗ ಪದೇ ಪದೇ ಕೆದಕ್ತಾ ಇರಬೇಕು, ಇಲ್ಲಾಂದರೆ ಏನಾಗುತ್ತೆ ಅಂದರೆ ತಳ ಹಿಡಿದು ಹೋಗ್ಬಿಡುತ್ತೆ. ತಳ ಹಿಡಿದು ಹೋದರೆ ಒಂಥರ ಅಂಬರ್ಗಟ್ಟ ಥರ ಆಗುತ್ತೆ. ನಾವು ಚಿಕ್ಕವರಿದ್ದಾಗ ಅಂಬರ್ಗಟ್ಟ ಅಂತ ಹೇಳ್ಬಿಟ್ಟು ತಿಂತಾಯಿದ್ವಿ. ತುಂಬಾ ಗಟ್ಟಿಯಾಗಿರ್ತಿತ್ತು, ಬಟ್ ಚೆನ್ನಾಗಿರ್ತಿತ್ತು, ಜಿಗಿ ಥರ. ಸೊ ಫೇವ್ರೇಟ್ ಅಂಬರ್ಗಟ್ಟ ಅಂದರೆ ತುಂಬ ತಿಂತಾಯಿದ್ವಿ ಅವಾಗೆಲ್ಲ. ಸೊ ನೀವು ಯಾರೆಲ್ಲ ಅಂಬರ್ಗಟ್ಟ ತಿಂದಿದ್ದೀರಾ ಕಮೆಂಟ್ ಮಾಡಿ. ಸೊ ನೋಡಿದ್ರಲ್ವ ಎಷ್ಟು ಗಟ್ಟಿಯಾಗಿತ್ತು ಮತ್ತು ಎಷ್ಟು ತೆಳುವಾಯಿತು. ಇನ್ನೊಂದು ಎರಡು ಕುದಿ ಕುದಿಸಿದ್ರೆ ಮತ್ತೆ ಗಟ್ಟಿಯಾಗುತ್ತೆ ಇದು. ಸೊ ಇವಾಗ ಪರ್ಫೆಕ್ಟಾಗಿ ರೆಡಿಯಾಗಿದೆ, ಕಲರ್ ಚೇಂಜ್ ಆಗಿದೆ, ಒಳ್ಳೆ ಗಮ್ ಅಂತ ಪರಿಮಳ ಬೇರೆ ಬರ್ತಾಯಿದೆ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಬಾಣಲಿನ ಎಲ್ಲೂ ಕೂಡ ಸ್ವಲ್ಪನೂ ಸೀದಿಸಿಲ್ಲ, ಅಂದರೆ ಪದೇ ಪದೇ ನಾನು ಮಿಕ್ಸ್ ಮಾಡ್ಕೊಳ್ತಾನೆ ಇದೆ. ಸೊ ಹಾಗಾಗಿ ಸ್ವಲ್ಪನೂ ಕೂಡ ಸೀದಿಲ್ಲ. ಇವಾಗ ಒಳ್ಳೆ ಹದದಲ್ಲಿದೆ ಸ್ನೇಹಿತರೆ. ಇವಾಗ ಗ್ಯಾಸ್ನ ಆಫ್ ಮಾಡ್ಕೊಂಡು ಬಿಡ್ತೀನಿ, ಇದಕ್ಕಿಂತ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಹಾಗಾಗಿ ಇದು ಸ್ವಲ್ಪ ಆರೋ ಅಷ್ಟರಲ್ಲಿ ನನ್ನ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು ಅದೆಲ್ಲ ಕೆಲಸ ಇತ್ತು.
ನನ್ನ ಮಗ ಬಂದುಬಿಟ್ಟು ಬಟ್ಟೆ ಮಡಚಿ ಇಟ್ಕೊಳ್ತಾ ಇದ್ದಾನೆ. ಸೊ ಅದು ಬರಲಿಲ್ಲ ಅವನಿಗೆ, ಹೊಸಾಗ್ತಾ ಅದು ಅವನಿಗೆ ಏನೇನು ಮಡ್ಚೋದಕ್ಕೆ ಬರುತ್ತೋ ಅದನ್ನೆಲ್ಲ ಮಡಚಿಡ್ತಾನೆ. ಮನೇಲಿದ್ದರೆ ನನಗೆ ಹೆಲ್ಪ್ ಮಾಡ್ತಾನೆ, ತುಂಬ ಹೆಲ್ಪ್ ಮಾಡ್ತಾನೆ ಕೆಲಸಗಳಲ್ಲಿ. ಬಟ್ ಅಷ್ಟೇ ಕಾಡಿಸ್ತಾನೆ ಸ್ನೇಹಿತರೆ. ಹೇಗೆ ಅಂತಂದರೆ, ಏನಾದರೂ ನೀರು ತೊಗೊಂಡು ಬಾ ಹೊರಗಡೆಯಿಂದ ಅಂತ ಹೇಳಿದರೆ ಅಲ್ಲೇ ನೀರು ಆಟ ಆಡ್ಕೋತ ನಿಲ್ತಾನೆ. ತುಂಬ ಕಿತ್ಮೆಗಳು, ಇದೊಂದೇ ಅಂತಲ್ಲ, ಪಾತ್ರೆ ತೊಳೆಯೋಕ್ಕೆ ಅದೆಲ್ಲ ಹೆಲ್ಪ್ ಮಾಡ್ತಾನೆ. ಅಷ್ಟೇ ಕಿತ್ಮೆಗಳನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇವಾಗ ಅದೆಷ್ಟೆಷ್ಟು ಬಟ್ಟೆಗಳು ಬರುತ್ತೋ ಅವನದು ಅವ್ರ ತಂಗಿದು ಚಿಕ್ಕ ಚಿಕ್ಕ ಬಟ್ಟೆಗಳೇನಿತ್ತು ಅದನ್ನೆಲ್ಲ ಅವನು ಮಡಚಿ ಇಟ್ಕೊಳ್ತಾ ಇದ್ದಾನೆ. ನಾನು ಅಷ್ಟರಲ್ಲೇ ಪಾತ್ರೆ ಎಲ್ಲ ತೊಳ್ಕೊಂಡು ಕಸ ಗುಡಿಸ್ಕೊಳ್ಬೇಕು. ಸೊ ಈವ್ನಿಂಗ್ ಆಯಿತು. ಆನಂತರ ನನ್ನ ಮಗಳನ್ನ ಕರ್ಕೊಂಡು ಬಂದು ಮತ್ತೆ ನಾನು ಒಬ್ಬಟ್ಟನ್ನು ಸ್ಟಾರ್ಟ್ ಮಾಡ್ತೀನಿ ಸ್ನೇಹಿತರೆ. ಸೊ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ಒಂದು ವಿಷಯ ಅದರಲ್ಲಿ ಸ್ಕಿಟ್ಟಾಗಿ ಹೋಗ್ಬಿಡ್ತು. ನಾನು ಸ್ವಲ್ಪ ಎಳ್ಳನ್ನು ಹುರಿದ್ಬಿಟ್ಟು ಹಾಕಿದ್ದೆ ಲಾಸ್ಟಲ್ಲಿ. ಸೊ ಅದು ಸ್ಕಿಟ್ಟಾಗೋಯ್ತು ಸ್ನೇಹಿತರೆ, ಸಾರಿ. ಸ್ವಲ್ಪ ಎಳ್ಳನ್ನು ಹುರಿದು ಹಾಕಿದರೆ ತಿನ್ನುವಾಗ ಏನೋ ಒಂಥರ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಎಳ್ಳನ್ನು ಹುರಿದು ಹಾಕ್ಕೊಂಡಿದ್ದೀನಿ. ಇವಾಗ ಉಂಡೆ ಕಟ್ಟೋಕೆ ಒಳ್ಳೆ ಹದವಾಗಿದೆ ಸ್ನೇಹಿತರೆ. ನಾವು ಉಂಡೆ ಕಟ್ಟುವಾಗ ಕೈಗೆ ಅಂಟ್ಕೊಳ್ಬಾರ್ದದು, ಹಾಗಿದ್ರೆ ಒಳ್ಳೆ ಹದದಲ್ಲಿದೆ ಅಂತ ಅರ್ಥ. ಸೊ ಇವಾಗ ಅದನ್ನು ಉಂಡೆ ಕಟ್ಬಿಟ್ಟು ಇಡ್ತೀನಿ. ಹಾಗೆ ಸ್ನೇಹಿತರೆ, ನಾನು ಇವತ್ತು ತರ್ಕ ತಟ್ಟಿ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಅಂದರೆ ತರಕಾರಿ ಒಬ್ಬಟ್ಟಿಗೆ ಹಿಟ್ಟನ್ನು ಕಣಕ ಕಲಸಿಟ್ಕೊಂಡಿದ್ನಲ್ವ, ಸೊ ಅದೇ ರೀತಿ ಹೋಳಿಗೆನ, ಕಾಯಿ ಹೋಳಿಗೆನ ನಾನು ಯಾವಾಗಲೂ ತಟ್ಟಿಬಿಟ್ಟೆ ಮಾಡೋದು. ಬಟ್ ಇವತ್ತು ಅದು ಸ್ವಲ್ಪ ಕಣಕ ಕಲಸಿರೋದು ಹಿಟ್ಟು ಕಡಿಮೆ ಆಗೋಯಿತು. ಹಾಗಾಗಿ ಇನ್ನೂ ಒಂದು ಸ್ವಲ್ಪ ಹಿಟ್ಟು ಹಾಕಿ ಕಲಿಸ್ಕೊಂಡೆ. ಆವಾಗ ನನಗೆ ಒಂದು ಐಡಿಯಾ ಓಡ್ತಾಯಿತ್ತು. ಸೊ ಬೇಡ, ಯಾವಾಗಲೂ ನಾನು ತಟ್ಟೋ ಒಬ್ಬಟ್ಟನ್ನೇ ಮಾಡ್ತೀನಿ, ಸೊ ಈ ಥರ ಉದ್ದು ಬಿಟ್ಟು ಮಾಡೋಣ, ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಇವತ್ತು ಉದ್ದು ಬಿಟ್ಟು ಮಾಡ್ತಾಯಿದ್ದೀನಿ. ಅದೇ ಹಿಟ್ಟಿಗೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಂಡು ಅದಕ್ಕೆ ನಮಗೆ ಎಷ್ಟು ಹೂರಣ ಬೇಕಾಗುತ್ತೋ ನೋಡಿಕೊಂಡು ತುಂಬಿಕೊಂಡು
ಈ ಥರ ಬೇಯಿಸ್ಕೊಳ್ಬೇಕು. ಎಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಂಡೆ, ಸೊ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಮಾತ್ರ.
ಇಷ್ಟೊಂದು ಕಾಯಿ ಒಬ್ಬಟ್ಟು ರೆಡಿ ಆಯಿತು. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವ್ಲಾಗ್ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗು ನಿಮಗೆ ಹೇಗೆ ಅನ್ನಿಸ್ತು, ಸ್ವಲ್ಪನಾರು ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಾಚ್ ಮಾಡಿ. ಸೊ ಇವಾಗ ನಾನು ಟೇಸ್ಟ್ ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದರೆ, ಒಳಗಡೆನೂ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ. ಮಕ್ಕಳು ಈಸಿಯಾಗಿ ಕೈಯಲ್ಲಿ ಹಿಡ್ಕೊಂಡು ಆಟ ಆಡ್ಕೋತಾನೆ ತಿನ್ಬೋದು, ಅಷ್ಟು ಚೆನ್ನಾಗಿ ಬಂದಿದೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye bye, love you all.
Thank you for the watching.